ಅಣ್ಣ, ನೀವು ಹೋಗ್ಬೇಕಾದ್ರೆ ಎಮೋಷನಲ್ ಆಗಿರಿ, ಒಂದ್ ತಿಂಗಳ ಕಾಲ ಫಸ್ಟ್ ಟೈಮ್ ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂತ. ಸೊ ಇವತ್ತು ಬಂದ್ರಿ, ಗೇಟ್ ಒಳಗಡೆ ಬಂದಾಗ ಅಭಿಮಾನಿಗಳ ಈ ಒಂದು ಸ್ವಾಗತ ಏನ್ ಅನ್ನಿಸ್ತು ಆ ಕ್ಷಣ?
ಇವಾಗ ಇವಾಗಿಂದ ನಮ್ಮ ಮೂವತ್ತೆಂಟು ವರ್ಷದಿಂದ ಆ ಹೂಲೇ ನನ್ನ ಬೆಳೆಸ್ತಾ ಇದ್ದಾರೆ. ನನ್ನ ಏನು ಇವತ್ತಿಂದ ಮೆರೆಸ್ತಾ ಇರೋದು ಅಂತಲ್ಲ, ಶಿವಣ್ಣನಿಗೆ ಏನಾದ್ರು ಆಗಬೇಕು ಅಂತ ಇದರಿಂದ ಯಾವಾಗಿದ್ರು ಅವ್ರು ನನ್ನ ಅದೇ ಥರ ಹೂಲೇ ಮೆರೆಸ್ತಿದ್ದಾರೆ. ಅದು ನನಗೇನು ಅದಕ್ಕಿಂತ ಹೆಚ್ಚೇನಂದರೆ ಅವ್ರ ಪ್ರೀತಿ, ಅವ್ರ ಅವ್ರ ಕಾಳಜಿ ಇದೆಯಲ್ಲ, ಏನಾಗಿದೆ ಪ್ರತಿಯೊಬ್ಬರಿಗೂ ಇದೆಯಲ್ಲ, ನನಗೆ ಅದು ಭಾಳ ಟಚ್ ಆಯಿತು.
ಕಿಂಗ್ is back ಅಂತ ನಿಮ್ನ ಇವತ್ತು welcome ಮಾಡಿದ್ರು ಅಣ್ಣ ಎಲ್ಲ ಎಲ್ಲ ಅಭಿಮಾನಿಗಳು, ಕಿಂಗ್ is back ಅಂತ.
Shivanna
ಅದೇ king will be always back.
Shivanna, ಈಗ ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಪಾತ್ರಗಳ ಮುಖಾಂತರ ಅಭಿಮಾನಿಗಳಿಗೆ ಇನ್ಸ್ಪಿರೇಷನ್ ಆಗುವಂಥದ್ದು ಬೇರೆ ಇರುತ್ತೆ.
ಶಿವಣ್ಣ,
ಇಂಥದ್ದೊಂದು ಸಂದರ್ಭನೂ ಕೂಡ ಗೆದ್ದು ಈಗ ನೀವು ಇನ್ಸ್ಪಿರೇಷನ್ ಆಗ್ತಾ ಇದ್ದೀರಾ. ಯಾಕಂದ್ರೆ ಸಹಜವಾಗಿ ಇಂಥದ್ದೊಂದು ಸಂದರ್ಭ ಬಂದಾಗ ಫೇಸ್ ಮಾಡೋದು ತುಂಬಾ ಡಿಫಿಕಲ್ಟ್ ಆಗಿರುತ್ತೆ, ಸಹಜವಾಗಿ ಕುಗ್ದು ಹೋಗ್ತಾರೆ. ಸೊ ಅಂತಹ ಸಂದರ್ಭಗಳನ್ನು ಫೇಸ್ ಮಾಡೋರ್ಗೂ ಕೂಡ ಈ ಸಿಚುವೇಶನ್ ಇನ್ಸ್ಪಿರೇಷನ್ ಆಯ್ತು.
ಇಲ್ಲ, ಅದು ಧೈರ್ಯ ಕೊಡೋರು ಇವರು ಜಾಸ್ತಿ ಮನೆಯವರು ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಅವರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಆ್ಯಂಡ್ ಸಂಬಂಧಿಕರು ಇರ್ಬೋದು. ಎಕ್ಸ್ಪೆಷಲಿ ನಮ್ಮ ಫ್ರೆಂಡ್ ಸರ್ಕಲ್ ತುಂಬ ಜನ ಇದ್ದಾರೆ ಆ ಥರ. ವರುಣ್ ಇರ್ಬೋದು, ಇಲ್ಲ ನಮ್ಮ ಡಿ ಕೆ ಡಿ ಒಂದು ಬ್ಲಾಕ್ ಇದೆ, ಅನುಶ್ರೀ, ರಕ್ಷಿತಾ, ಚಿನ್ನಿ ಪ್ರಕಾಶ್ ಅವರು, ವಿಜಯ ರಾಘವೇಂದ್ರ ಅವರೆಲ್ಲ ಶೂಟಿಂಗ್ ನಡೀತಿರ್ಬೇಕಾದ್ರೆ, ಆಮೇಲೆ ಅರ್ಜುನ್ ಜನ್ಯ, ರಮೇಶ್ ರೆಡ್ಡಿ ಅವರು, ಶ್ರೀಕಾಂತ್ ಇರ್ಬೋದು, ಎಲ್ಲರೂ they been Nagi, Puneeth, ತುಂಬ ಜನ they are always behind. ಧೈರ್ಯ ಇದೆ. ಆಮೇಲೆ ಏನಾಗುತ್ತೆ ನನಗೆ ಅದ್ರ ಬಗ್ಗೆ ಕೇರ್ ಇಲ್ಲ, ಓಕೆ ನೋಡೋಣ ಅಷ್ಟೇ ಇದ್ದಿದ್ದೆ ಹೊರತು ಏನಾಗ್ಬೋದು ಹೆಂಗಾಗ್ಬೋದು ಅಂತ. ಬಟ್ ಡಾಕ್ಟ್ರ್ ಮನೋರು ಅದೇ ಹೇಳ್ತಿದ್ರು, ನೀವು ನಿಮ್ಮ ಧೈರ್ಯ ಮೆಚ್ಚಬೇಕಾದ್ದು, ಹೆಂಗೆ ಓಪನ್ ಆಗಿ ಹೇಳಿದ್ದೀರಾ, ಇವತ್ತು ಒಂದು ಇನ್ಸ್ ಇನ್ಸ್ಪಿರೇಷನ್ ಆಗಿದೆ. ಅವ್ರು ಬಂದು ಏನೇನಿಲ್ಲ ಆಗಿ ಎಲ್ಲ ಆಯಿತು. ಒಂದು ತ್ರೀ ಫೋರ್ ಡೇಸ್ ರಿಪೋರ್ಟ್ ಬಂತು, ಪ್ಯಾಥಾಲಜಿ ರಿಪೋರ್ಟ್ ಬಂದು ಕ್ಯಾನ್ಸರ್ ಫ್ರೀ ಅಂತ ಬಂತು. ಸೊ ಅದೇ ಹೈಯೆಸ್ಟ್, ಅದಕ್ಕಿಂತ ಇನ್ನು ಹೆಚ್ಚು ಇನ್ನೇನು ಬೇಕು ಹೇಳಿ.
ಶಿವಣ್ಣ, ನಿಮ್ಮ ಒಂದ್ ಕಡೆ ನಿಮ್ಮ ಆತ್ಮವಿಶ್ವಾಸನ ಒಂದ್ ಕಡೆ ಅಂದ್ರೆ ನೀವೇ ಹೇಳ್ತೀರಿ ಎಲ್ಲರಿಗೂ ಭಯ ಪಡೋದೇನಿಲ್ಲ ಅಂತ, ನಿಮ್ಮ ನೀವೇ ಧೈರ್ಯ ತಗೊಂತೀರಿಲ್ಲ. ಅದ್ರ ಜೊತೆಗೆ ಡಾಕ್ಟರ್ಗೊಂದು ಧೈರ್ಯ ಕೊಡೋದಿಲ್ಲ, ಶಿವಣ್ಣ ನೀವು ಮುಗಿದ ಮೇಲೆ ನಿಮ್ಮ ಚಾಳಿ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ. ಆ ಥರದೊಂದು ಆತ್ಮವಿಶ್ವಾಸ ಈ ಥರದೊಂದು ಸಮಸ್ಯೆ ಇರೋರಿಗೆ ಒಂದು ದೊಡ್ಡ ಪಾಠ ಆಗಿರುತ್ತ ಅಂತ. ಆತ್ಮವಿಶ್ವಾಸ ಇದ್ರೆ ಎಲ್ಲಾನು ಗೆಲ್ಬಹುದು ಅಂತ.
ಇಲ್ಲಮ್ಮ, ಎಲ್ಲ ಎಲ್ಲ ಮನುಷ್ಯನಿಗೂ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರುತ್ತಮ್ಮ. ಜೊತೆಯಲ್ಲಿ ಧೈರ್ಯವಾಗಿ ಹೋಗ್ಬೇಕಷ್ಟಮ್ಮ. ಏನೇ ಏನು ಏನು ಏನೇ ಆದರೂ ಪರವಾಗಿಲ್ಲ ಅಂತ ಮುನ್ನುಗ್ಬೇಕಷ್ಟೇ.
ಶಿವಣ್ಣ, ಇನ್ನು ಸರ್ಜರಿ ಬಗ್ಗೆ ಸ್ವಲ್ಪ ಹೋಗ್ತೀನಿ. ಈಗ ನೂರ ತೊಂಬತ್ತು ಹೊಲಿಗೆ, ಆರು ಸರ್ಜರಿ ಅಂತ ಹೇಳಲಾಗ್ತಾ ಇದೆ. ಅಷ್ಟೊಂದು ಕಠಿಣ ಸಮಯ ಆ ಮಿಯಾಮಿ ಹಾಸ್ಪಿಟಲ್,
ಆರು ಸರ್ಜರಿ ಅಲ್ಲ ಅದು, ಆರು ಸರ್ಜರಿನ ಒಟ್ಟಿಗೆ ಸೇರಿಸಿ ಮಾಡಿರೋದು ಅಷ್ಟೆ, ಒಂದೇ ಇದ್ರಲ್ಲಿ ಮಾಡಿರೋದು. ಬಟ್ ಆ ಹೊಲ್ಗೆದು ಒನ್ ನೈಂಟಿ ಮಲ್ಗೆ ನನಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದರೆ ನಾನು ಆ ಕೇಳೋ ಪರಿಸ್ಥಿತಿ ಇರಲಿಲ್ಲ.
ಅಷ್ಟು ಕಠಿಣ ಸಮಯ ಹೇಗ್ ಫೇಸ್ ಮಾಡಿದ್ರಿ?
ಅವರ ಡಾಕ್ಟ್ರ್ ಅದ್ರ ಬಗ್ಗೆ ಹೇಳೂ ಇಲ್ಲ ನನ್ನ ಹತ್ರ ಏನು.